Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ಪ್ರೋಮೋ ಎಪಿಸೋಡ್ನ ನೋಡ್ಕೊಂಬರೋಣ ಬನ್ನಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಾ ಏನಾಗುತ್ತಪ್ಪ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರೇ ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ತಪ್ಪದೆ ಮರಿಬೇಡಿ. ಈ ಕಡೆ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು ಶ್ರವಣ್ ಕೂಡ ಇದಕ್ಕೆ ಸಾಥ್ ಕೊಟ್ಟಿರ್ತಾನೆ. ಏನಪ್ಪ ಅಂದರೆ ಬರ್ತಡೇನ ಮಾಡಬೇಕು ಅಜಿತ್ ಅವ್ರದ್ದು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊಂಡಿರ್ತಾರೆ. ಹಾಗೆ ಶಾರದಾ ಅವರು ಕಳೆದೋಗಿದ್ದ ದಿನದಿಂದ ಅಜಿತ್ ಹುಟ್ಟುಹಬ್ಬನ ನಿಂತೋಗಿತ್ತು. ಇವತ್ತು ನಾನು ನಾನಾಗಿ ನಾನೇ ಅವನಿಗೆ ಹುಟ್ಟುಹಬ್ಬನ ಮಾಡಬೇಕು ಅಂತ ಹೇಳಿ ಸರ್ಪ್ರೈಸ್ನ ಕೊಡಬೇಕು ಅಂದ್ಬಿಟ್ಟು ಅಂದ್ಕೊಂಡಿರ್ತಾರೆ. ಅದಕ್ಕೆ ಭೂಮಿನೂ ಕೂಡ ಸಾಥ್ನ ಕೊಟ್ಟಿರ್ತಾಳೆ. ಹಾಗೆ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು ಅಜಿತ್ನ ಬರೋದನ್ನೇ ಕಾಯ್ಕೊಂಡು ಕೂತಿರ್ತಾರೆ. ಹಾಗೆ ಎಲ್ಲರೂ ಕೂಡ ಕೆಲಸನ ಹಂಚ್ಕೊಂಡಿರ್ತಾರೆ. ಹಾಗೆ ಏನಾದರೂ ಸ್ಪೆಷಲ್ ಅಡುಗೆ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ಅಡುಗೆ ಮನೆಗೆ ಹೋದಾಗ ಅಡುಗೆ ಮನೆಯಲ್ಲಿ ತರಕಾರಿ ಎಲ್ಲನೂ ಖಾಲಿಯಾಗಿರುತ್ತೆ. ಆಗ ಖಾಲಿಯಾಗಿರೋದ್ರಿಂದ ಈ ಕಡೆ ಲಕ್ಷ್ಮಿ ಅಕ್ಕನವ್ರಿಗೆ ಹೇಳಿದ್ರೆ ಅವರು ತರಕಾರಿನ ತಂದ್ಕೊಡ್ತಾರೆ ಅಂತ ಹೇಳಿಬಿಟ್ಟು ತರಕಾರಿನ ತರೋದಕ್ಕೆ ಅಂತ ಹೇಳಿ ಲಕ್ಷ್ಮಿ ಅಕ್ಕ ಅವ್ರಿಗೆ ಮೊದಲು ಹೇಳೋಣ ಅಂತ ಹೇಳಿ ಕಾಲ್ನ ಮಾಡಿರ್ತಾರೆ. ಹಾಗೆ ಈ ಕಡೆ ಲಕ್ಷ್ಮಕ್ಕ ಹೇಗಿದ್ರು ತರಕಾರಿನ ತೊಗೊಂಡು ಹೋಗಬೇಕು ಮನೆಗೆ ಅಂತ ಹೇಳ್ತಾ ಹೇಳ್ತಾ ಇದ್ರು. ಹಾಗೆ ನಮ್ಮ ಮನೆಗೂ ಕೂಡ ಒಂದು ಸ್ವಲ್ಪ ತರಕಾರಿನ ತಂದ್ಕೊಡಿ ತರೋದಕ್ಕೆ ಅಂತ ಹೇಳಿ ಫೋನ್ನ ಮಾಡಿ ಈಗಲೇ ಹೇಳ್ಬಿಡ್ತೀನಿ ಅಂತ ಹೇಳಿ ಭೂಮಿಯವರು ಕಾಲ್ನ ಮಾಡಿರ್ತಾರೆ. ಹಾಗೆ ಈ ಕಡೆ ಲಕ್ಷ್ಮಕ್ಕ ಅವರು ತರಕಾರಿನ ತರೋದಕ್ಕೆ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಶಾರದಾ ಅವರನ್ನು ಕೂಡ ಕರ್ಕೊಂಡು ಜೊತೆಲಿ ಹೋಗ್ತಾ ಇರ್ತಾರೆ. ಹಾಗೆ ಬದ್ ಹಾಗೆ ಅವರನ್ನು ತರಕಾರಿ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು ತರಕಾರಿ ತಗೋತಾ ಇದ್ದಾಗ ಈ ಕಡೆ ಭೂಮಿ ಯಾವುದೋ ಒಂದು ತರಕಾರಿ ಬೇಕು ಅಂತ ಹೇಳಿ ನೋಡೋಣ, ಅವಳಿಗೆ ವಿಡಿಯೋ ಕಾಲ್ನ ಮಾಡಿದ್ರೆ ಅವಳು ಹೇಳೇ ಹೇಳ್ತಾಳಲ್ಲ ನೋಡಿ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಲಕ್ಷ್ಮಕ್ಕ ಅವರು ಹೇಳ್ತಾ ಇರ್ತಾರೆ. ಹಾಗೆ ಭೂಮಿಗೆ ವಿಡಿಯೋ ಕಾಲ್ನ ಮಾಡಿಬಿಟ್ಟು ಭೂಮಿ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ತರಕಾರಿ ಯಾವ್ದು ಬೇಕು ಅಂತ ಹೇಳಿ ಕೇಳಿ ವಿಚಾರಿಸ್ಕೊಂಡು ತಗೊಳ್ತಾ ಇರ್ಬೇಕಾದ್ರೆ ಇಲ್ಲಿ ಯಾವುದೋ ಅದನ್ನು ತೊಗೊಂಡು ಬರ್ತೀನಿ ಅಂತ ಹೇಳಿ ಅಂದ್ಬಿಟ್ಟು ವಿಡಿಯೋ ಕಾಲ್ನ ಅಲ್ಲಿ ಮಾತಾಡೋಕ್ಕೆ ಮಾತಾಡ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇದ್ದಾಗ ಭೂಮಿ ಕಡೆ ಕ್ಯಾರೆಟ್ ತಗೋ, ಬೀನ್ಸ್ ತಗೋ, ಟೊಮ್ಯಾಟೊ ಇದೆ, ಎಲ್ಲ ಇದೆ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ ಲಕ್ಷ್ಮಕ್ಕ ಅವರು. ಅದೇ ಟೈಮ್ಗೆ ಈ ಕಡೆ ಕುತಂತ್ರಿ ಅಶ್ವಿನಿ ಅಂದರೆ ಫ್ರಾಡ್ ಅಶ್ವಿನಿ ಅವರು ಬಂದು ಬೈಕಲ್ಲಿ ಬಂದ್ಬಿಟ್ಟು ಈ ಕಡೆ ಶಾರದಾ ಅವ್ರನ್ನ ಗುದ್ದಬೇಕು ಅಂತ ಹೇಳಿ ಸಾಯಿಸ್ಬೇಕು ಅಂತ ಹೇಳಿ ಅಂದ್ಕೊಂಡು ಅಂದ್ಬಿಟ್ಟು ಬೈಕಲ್ಲಿ ಬರ್ತಾ ಇರ್ತಾಳೆ. ಬಂದಿದ್ದ ತಕ್ಷಣನೇ ಶಾರದಂಗೆ ಗುದ್ ಗುದ್ಸೋದಕ್ಕೆ ಅಂತ ಹೇಳಿ ಬಂದಾಗ ಲಕ್ಷ್ಮಕ್ಕ ನೋಡ್ತಾಳೆ. ಅಯ್ಯಯ್ಯೋ ಕವಿತಕ್ಕ ಕವಿತಮ್ಮ ಅಂತ ಅಂದ್ಬಿಟ್ಟು ಕವಿತಕ್ಕ ಅವ್ರನ್ನ ಈ ಕಡೆ ಎಳ್ಕೊತಾರೆ. ಹಾಗೆ ಎಳ್ಕೊಂಡ್ಬಿಡ್ತಾರೆ. ಅಂದರೆ ಶಾರದಾ ಅವ್ರನ್ನ ಈ ಕಡೆ ಕರ್ಕೊಂಡ್ಬಿಟ್ಟು ಏನೇ ಏನೇ ಆಗ ಏನೋ ಆಗ್ತಿದೆ ನಿನಗೆ, ನನಗೆ ನ ನನಗೆ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಏನೋ ಆಗ್ತಿದೆ ಅಂತ ಹೇಳಿ ಸೈ ಬೈಕ್ನ ಸೈಡ್ಗೆ ಹಾಕಿ ಅಂತ ಹೇಳಿ ಕೂಗ್ತಾ ಇರಬೇಕಾದ್ರೆ ಈ ಕಡೆ ಬಂದಿದೆಯಲ್ಲ ಗೊತ್ತಾಯ್ತಲ್ಲ ಅಂತ ಅಂದ್ಬಿಟ್ಟು ಲಕ್ಷ್ಮಕ್ಕ ವಿಡಿಯೋದಲ್ಲಿ ಮಾತಾಡೋಕ್ಕೆ ಮಾತಾಡಿಕೊಂಡು ಹೇಳ್ತಾ ಇದ್ದಾಗ ಅಶ್ವಿನಿ ಹಿಂದಿರುಗಿ ನೋಡ್ತಾಳೆ. ಭೂಮಿ ವಿಡಿಯೋದಲ್ಲಿ ಅಶ್ವಿನಿ ಮುಖನ ನೋಡಿಬಿಟ್ಟು ಏ ಏ ಅಶ್ವಿನಿ ಅಶ್ವಿನಿ ನೀನೇನೆ ತಾನೇ, ನೀನೇನು ಮಾಡ್ತಿದ್ಯಾ ಅಲ್ಲಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾ ಕೇಳ್ತಾ ಇದ್ದಾಗ ನಾನು ಯಾರು, ನೀನು ನನ್ನ ಅಶ್ವಿನಿ ಅಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರು ಓಡೋಗ್ತಾ ಇರ್ತಾಳೆ, ಎಸ್ಕೇಪ್ ಆಗಿಬಿಟ್ಟಿರ್ತಾಳೆ. ಹಾಗೆ ಈ ಕಡೆ ಇದು ಅಶ್ವಿನಿನೇ, ನಾನು ನೋಡಿದ್ದು ಈ ಅಶ್ವಿನಿನೇ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಭೂಮಿ ಈ ಅಶ್ವಿನಿ ಓಡೋಗ್ಬಿಟ್ಲು ಓಡೋಗ್ಬಿಟ್ಲು ಕಣಮ್ಮ ಅಂತ ಅಂದ್ಬಿಟ್ಟು ಲಕ್ಷ್ಮಕ್ಕ ಹೇಳ್ತಾ ಇರ್ತಾರೆ. ಒಂದು ನಿಮಿಷ ಇಡೀ ಇರಿ ಲಕ್ಷ್ಮಕ್ಕ ಅಂತ ಅಂದ್ಬಿಟ್ಟು ಭೂಮಿಯವರು ಅಶ್ವಿನಿನ ನೋಡಿದ ತಕ್ಷಣನೇ ತುಂಬಾ shock ಆಗಿಬಿಟ್ಟು ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವ್ರ ಹತ್ರ ಬಂದು ಈ ನಡೆದಿದ್ದಂಥ ಎಲ್ಲ ಸಂದರ್ಭನ ಹೇಳ್ತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಕೂಡ shock ಆಗ್ತಾ ಇರ್ತಾರೆ. ಕರಿತಾ ಎಲ್ರಿಗೂ ಕೂಡ ಕರೆದು ಹೇಳ್ತಾ ಇರ್ತಾಳೆ. ಆ ತಕ್ಷಣ ಸಾಹೇಬ್ರೆ ಅಶ್ವಿನಿನ ನೋಡಿದೆ ನಾನು, ಅದೇ ಲಕ್ಷ್ಮಕ್ಕ ಅವ್ರ ಮನೆ ಮನೆಗೆ ಕವಿತಕ್ಕ ಅಂತ ಹೇಳ್ಬಿಟ್ಟು ಬಂದಿದ್ದಾರಲ್ಲ ಸಾಹೇಬ್ರೆ, ಅವರು ಇಬ್ಬರು ಕೂಡ ಅವ್ರನ್ನ ಗುದ್ದೋದಕ್ಕೆ ಅಂತ ಹೇಳಿ ಬಂದಿದ್ಲಂತೆ ಬೈಕಲ್ಲಿ ಅಂತ ಹೇಳ್ಬಿಟ್ಟು ಬಂದು ಸ್ಪೀಡಾಗಿ ಕವಿತಕ್ಕ ಅವ್ರನ್ನ ಗುದ್ದೋದಕ್ಕೆ ಅಂತ ಹೇಳಿ ಹೋದಾಗ ಶಾರದಕ್ಕ ಶಾರದಮ್ಮ ಕವಿತಕ್ಕ ನನ್ನ ಕಾಪಾಡ್ ಕಾಪಾಡಿದ್ರು, ಅದು ಲಕ್ಷ್ಮಕ್ಕ ಅವರು ಕಾಪಾಡಿದ್ರು ಅವರು ಅವ್ರನ್ನ ಅಂತ ಹೇಳಿ ಈಗ ನೋಡಿದೆ ನಾನು ಫೋನಲ್ಲಿ ವೀಡಿಯೋ ಕಾಲಲ್ಲಿ ಅಂತ ಹೇಳಿ ಅಜಿತ್ಗೆ ಹೇಳ್ತಾ ಇರ್ಬೇಕಾದ್ರೆ ತುಂಬಾ ಅಜಿತ್ಗೆ shock ಆಗ್ತಾ ಇರುತ್ತೆ. ಇದ್ದಾಗ ಹೌದು ಸಾಹೇಬ್ರೆ ನಾನು ಈಗ ತಾನೇ ನೋಡಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಗ, ಅಲ್ಲ ಆ ಕವಿತಕ್ಕ ಯಾಕೆ ಅಶ್ವಿನಿ ಗೊತ್ತಾ ಗುದ್ದೋದಕ್ಕೆ ಅಂತ ಹೇಳಿ ಬಂದಿದ್ಲು ಅವ್ರನ್ನ, ಅವ್ರಿಗೂ ಅವಳಿಗೂ ಏನು ಏನು ಮೇಲ್ ಏನು ಅವ್ರ ಮೇಲೆ ಏನು ದ್ವೇಷ ಇದೆ, ದ್ವೇಷ ಇರ್ಬೋದಾ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಏನೋ ಇದೆ ಇದರಿಂದ, ಏನೋ ರಹಸ್ಯ ಇದೆ ಇದರಿಂದ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಶ್ವಿನಿ ಕವಿತಕ್ಕ ಅವ್ರನ್ನ ಗುದ್ಸೋದಕ್ಕೆ ಅಂತ ಹೇಳಿ ಬಂದಿದ್ದು ಅಂತ ಹೇಳಿ ಅಂದಿದ್ರೆ ಸುಮ್ಮನೆ ಸುಮ್ಮ ಸುಮ್ಮನೆ ಅವಳು ಈ ರೀತಿ ಎಲ್ಲ ಗುದ್ದೋಳೆ ಅಲ್ಲ, ಏನೋ ಇದೆ, ಮೊದಲು ಆ ಅಶ್ವಿನಿನ ಹಿಡಬೇಕು, ಆಗ ನಮಗೆ ಎಲ್ಲ ವಿಷಯನೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಅನ್ಕೋತಾ ಇರ್ತಾರೆ. ಹೌದು ಕಣೋ ಅಜಿತ, ತುಂಬ ಹುಷಾರಾಗಿ ಈ ಕೆಲ್ಸ ಈ ಕೇಸನ್ನು ಹ್ಯಾಂಡಲ್ ಮಾಡಬೇಕು, ಹ್ಯಾಂಡಲ್ ಮಾಡು ನೀನು ಅಂತ ಅಂದ್ಬಿಟ್ಟು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಈ ಮಾತನ್ನ ಕೇಳಿಸ್ಕೊಂಡು ಮನೆಯವರೆಲ್ಲರೂ ಕೂಡ ತುಂಬಾ shock ಆಗ್ತಾ ಇರುತ್ತೆ. ಏನಿದು ಈ ರೀತಿ ಎಲ್ಲ ಆಗ್ತಿದೆ, ಈ ಈ ಜೀವನೇ ತ ತೆಗಿಯೋದಕ್ಕೆ ಅಂತ ಹೇಳಿ ಬಂದಿದ್ದಾಳ ಅವಳು ಅಂತಂದರೆ ಮನೆಯವರೆಲ್ರಿಗೂ ಕೂಡ ಎಲ್ಲಾದರೂ ಎಲ್ಲ ಎಲ್ಲರಿಗೂ ಏನಾದರೂ ತೊಂದರೆ ಆಗಿಬಿಟ್ರೆ ಏನಪ್ಪ ಮಾಡೋದು, ಏನಾದ್ರು ತೊಂದರೆ ಮಾಡ್ತಾಳ ಅಂತ ಅಂದ್ಬಿಟ್ಟು ಸಂಗೀತ ಅವರು ಯೋಚನೆ ಮಾಡ್ತಾ ಮಾಡಿಕೊಂಡು ಬೇಜಾರು ಮಾಡ್ಕೊಂಡಿದ್ದಾಗ, ಅಮ್ಮ ನೀವೇನು ಯೋಚನೆ ಮಾಡಬೇಡಿ, ಸುಮ್ಮನಿರಿ, ನಾನಿದ್ದೀನಲ್ಲ, ನಾನೇನು ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಭೂಮಿಯವರು ಕೂಡ ಹುಮ್ಮಸ್ನ ಕೊಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿ ರೂಮ್ಗೆ ಅಂತ ಹೇಳಿ ಬರ್ತಾಳೆ. ಹೇಗಾದರೂ ಮಾಡಿ ಇವತ್ತು ಹುಟ್ಟುಹಬ್ಬದ ಸಾಹೇಬ್ರಿಗೆ ಏನಾದರೂ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹುಟ್ಟುಹಬ್ಬದ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಾನು ಅಜಿತ್ ಸಾಹೇಬ್ರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬ ಮಾಡಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀವಿ, ಅವರಿಗೆ ಗೊತ್ತಾಗ್ದಿದ್ದಂಗೆ ಎಲ್ಲನೂ ಕೂಡ ಪ್ರಿಪರೇಷನ್ ಎಲ್ಲ ಮಾಡ್ಕೊಂಡಿದ್ದೀವಿ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾಗ ಹೀಗೆ ಮಾಡಿದ್ರೆ ಹೇಗಿರುತ್ತೆ, ಅಜಿತ್ ಸಾಹೇಬ್ರಿಗೆ ನಾನು ಪ್ರೀತಿಯಿಂದ ಒಂದು ಪತ್ರನ ಬರಿತೀನಿ ಈಗ ಅಂತ ಅಂದ್ಬಿಟ್ಟು ಭೂಮಿಯವರು ಹೇಳ್ತಾ ಇರ್ತಾರೆ. ಲೆಟರ್ನ ತಗೊಂಡು ಹಿಡ್ಕೊಂಡಿರ್ತಾಳೆ. ಹಾಗೆ ಚೇರ್ ಮೇಲೆ ಕೂತ್ಕೊಂಡಿರ್ತಾಳೆ. ಈ ಲೆಟರ್ನ ಬರಿಬೇಕು ಅಂತ ಹೇಳಿದ ತಕ್ಷಣ ಪತ್ರ ಬರಿಬೇಕಾದ್ರೆ ಈ ಕಡೆ ನನ್ನ ಪ್ರೀತಿಯ ಪತಿ ದೇವರೇ ಅಂತ ಹೇಳಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ ಅಂತ ಅಂದ್ಬಿಟ್ಟು ಬರೆಯೋದಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಅಲ್ಲ ಅಲ್ಲ ಅಲ್ಲ, ಅವರೇ ನನ್ನ ಪತಿ ದೇವರಲ್ಲ, ಕಾಂಟ್ರಾಕ್ಟ್ ಮದುವೆ ಆಗಿರೋದು ಅಂತ ಅಂದ್ಬಿಟ್ಟು ಮತ್ತೆ ಆ ಪೇಪರ್ನ ಕಿತ್ತು ಬಿಸಾಕ್ತಾಳೆ. ಹರಿದು ಹರಿದು ಅಲ್ಲಿ ಎಸಿತಾಳೆ. ಅಲ್ಲ, ನಾವಿಬ್ಬರು ಕಾಂಟ್ರಾಕ್ಟ್ ಮದುವೆನ ಆಗಿರೋದು, ಆಗಿದ್ರು ಆ ಮೂರು ತಿಂಗಳವರೆಗೂ ಕೂಡ ಇನ್ನೂ ಟೈಮ್ ಇದೆ ಅಲ್ವಾ, ಅವರು ನನ್ನ ಗಂಡನೇ ಅನ್ ಅಂದಮೇಲೆ ಆ ರೀತಿ ಬರಿಬೋದು, ಅವರು ನನ್ನ ಪತಿನೇ ಅಲ್ವಾ ಅಂತ ಹೇಳಿ ಪತಿ ಅಂತ ಹೇಳಿ ಅಂದಮೇಲೆ ಏನೂ ತಪ್ಪಿಲ್ವಲ್ಲ, ಪತಿಗೆ ಗಂಡನೇ ಅಲ್ವಾ ಅಂತ ಅಂದ್ಬಿಟ್ಟು ಭೂಮಿಯವರು ಮತ್ತೇನೋ ಅನ್ಬಿ ಅನ್ಕೊತಾ ಇರ್ತಾಳೆ. ಮತ್ತೆ ಬರೆಯೋದಕ್ಕೆ ಬರೆಯೋದಕ್ಕೆ ಶುರು ಮಾಡ್ತಾ ಇರ್ತಾಳೆ. ಹಾಗೆ ಪ್ರೀತಿಯ ಸಾಹೇಬ್ರೆ, ನನ್ನ ಮನ ಮನದಾಳದ ಮಾತುಗಳನ್ನ ನಾನೀಗ ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ, ಹೇಳೋದಕ್ಕೆ ಹೇಳ್ತಾ ಇದ್ದೀನಿ, ಈ ಪತ್ರದಲ್ಲಿ ಹಂಚ್ಕೊಳ್ತಾ ಇದ್ದೀನಿ, ಪೂರ್ತಿಯಾಗಿ ಓದಿ ನಿಮಗೆ ಏನು ಇಷ್ಟ ಆಗುತ್ತೆ ಅಂತ ಅನ್ನೋದನ್ನು ಹೇಳಿ ಅಂತ ಹೇಳಿಬಿಟ್ಟು ಮೊದಲು ಮೊದಲು ನಿಮ್ಮ ನಿಮ್ಮ ಹತ್ರ ನಿಮ್ಮನ್ನು ಮದುವೆ ಆಗಬೇಕು ಅಂತ ಹೇಳಿ ನಾನು ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ನಮ್ಮ ವಿಧಿ ಮೊದಲು ನಮಗೆ ಯಾವ ರೀತಿ ನಮ್ಮ ನಮ್ಮಿಬ್ಬರನ್ನ ಒಂದು ಮಾಡಿದೆ, ಯಾವುದೇ ಭಾವನೆ ಇರಲಿಲ್ಲ ಸಾಹೇಬ್ರೆ. ನಿಮ್ಮ ಜೊತೆ ನಾನು ಜೀವನನ ಮಾಡ್ತಾ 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 ನನಗೆ ಗೊತ್ತಿಲ್ಲದೇ ನಿಮ್ಮ ಮೇಲೆ ನನಗೆ ಪ್ರೀತಿ ಶುರುವಾಯಿತು. ಅದೇನೋ ಗೊತ್ತಿಲ್ಲ ಸಾಹೇಬ್ರೆ, ನಿಮ್ಮನ್ನು ಬಿಟ್ಟಿರೋದಕ್ಕೆ ನನಗೆ ಆಗೋದೇ ಇಲ್ಲ, ಆಗ್ತಾನೇ ಇಲ್ಲ. ಇರುವಷ್ಟು ಮಟ್ಟಿಗೆ ಬೆಟ್ಟದಷ್ಟು ಪ್ರೀತಿನ ನಾನು ಬೆಳೆಸ್ಕೊಂಡಿದ್ದೀನಿ ಸಾಹೇಬ್ರೆ. ಗೊತ್ತಿಲ್ಲದೇ ಎಷ್ಟೋ ಪ್ರೀತಿ ನನಗೆ ಜಾಸ್ತಿ ಆಗಿಬಿಟ್ಟಿದೆ, ಅದು ತಪ್ಪು ಅಂತಲೂ ನನಗೆ ಅನ್ನಿಸ್ತಾ ಇದೆ ಸಾಹೇಬ್ರೆ. ಸಾಹೇಬ್ರೆ, ನೀವು ನನ್ನನ್ನು ಮದುವೆಯಾಗಿ ಕಾಂಟ್ರಾಕ್ಟ್ ಮದುವೆಯಾಗಿ ಒಂದು ವರ್ಷ ವರ್ಷದವರೆಗೂ ಕೂಡ ನಿನ್ನನ್ನು ಕಾಪಾಡ್ತೀನಿ ಅಂತ ಹೇಳಿ ನನ್ನ ಮನೆಗೆ ಕರ್ಕೊಂಡು ಬಂದಿದ್ದೀರಾ. ಅದಾದಮೇಲೆ ನಿಮ್ಮನ್ನು ಪ್ರೀತಿಸೋದು ನನಗೆ ಎಲ್ಲೋ ಒಂದು ಕಡೆ ತಪ್ಪು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಒಂದು ಒಳ್ಳೆ ಸ್ನೇಹಿತನಾಗಿ ನೋಡ್ತಾ ಇದ್ದೀನಿ, ಅಂದ್ಕೊಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಸಾಹೇಬ್ರಿಗೂ ಗೊತ್ತಿಲ್ಲ ಸಾಹೇಬ್ರೆ ಅಂತ ನಿಮ್ಮನ್ನು ಬಿಟ್ಟಿರೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇರುವಷ್ಟು ದಿನ ನಿಮ್ಮ ನಿಮ್ಮ ಜೊತೆ ಖುಷಿಯಿಂದ ಇರಬೇಕು ಅಂತ ಅಂದ್ಕೊತಾ ಇದ್ದೀನಿ. ಆ ಸಾಹೇಬ್ರೆ, ಜೀವನ ಪರ್ಯಂತ ನಿಮ್ಮ ಜೊತೆಲೇ ಇರಬೇಕು ಅಂತ ಹೇಳಿ ನಾನು ಒಂದು ಜೀವನನ ಮಾಡಬೇಕು ಅಂತ ಅಂತನೂ ಕೂಡ ಆಸೆ ಇದೆ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿಯವರು ಲೆಟರಲ್ಲಿ ಬರಿತಾ ಇರ್ತಾರೆ. ಆಗ ಆ ಪತ್ರನ ಬರಿತಾ ಬರಿತಾ ಇರಬೇಕಾದ್ರೆ ನಮ್ಮ ನನ್ನ ನಿಮ್ಮ ಮದುವೆ ಅದಾದಮೇಲೆ ನಮ್ಮ ನಿಮ್ಮ ಜೀವನಕ್ಕೆ ಏನು ಏನೆಂದು ಹೆಸರಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಸಾಹೇಬ್ರೆ. ನಿಮ್ಮಂಥ ಚಂದ ಚೆಲುವನಿಗೆ ಏನಂತ ಹೇಳಿ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿಯವರು ಖುಷಿ ಖುಷಿಯಾಗಿ ಪತ್ರನ ಪತ್ರನ ಬರಿತಾ ಇರ್ತಾರೆ. ಹಾಗೆ ಬರಿತಾ ಇರಬೇಕಾದ್ರೆ ಒಂದು ಸಾಂಗ್ ಕೂಡ ಸ್ಟಾರ್ಟ್ ಆಗ್ತಾ ಇರುತ್ತೆ. ಏ ಏನೆಂದು ಹೆಸರಿಡಲಿ ಈ ಈ ಚಂದ ಅನುಭವಕ್ಕೆ ಅಂತ ಹೇಳಿಬಿಟ್ಟು ಒಂದು ಸಾಂಗ್ನ ಕೂಡ ಪ್ಲೇ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಒಂದು ನಾಳೆಯ ಸಂಚಿಕೆ ಪ್ರೋಮೋ ಎಪಿಸೋಡ್ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಇದರಲ್ಲಿ ಏನಪ್ಪ ಅಂದರೆ ನಾಳೆ ಸಂಚಿಕೆಯಲ್ಲಿ ಇಂದು ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾರೆ. ಆ ಬರ್ಡೇ ಸೆಲೆಬ್ರೇಷನಲ್ಲಿ ಒಂದು ಎಕ್ಸೈಟ್ಮೆಂಟ್ ಗಿಫ್ಟ್ನ ಕೊಡಬೇಕು ಅಂತ ಹೇಳಿ ಇಲ್ಲಿ ಭೂಮಿಯವರು ಒಂದು ಲೆಟರ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಆ ಲೆಟರಲ್ಲಿ ಅವರ ಮನಸ್ಸಿನ ಭಾವನೆಗಳನ್ನೆಲ್ಲನೂ ಬರಿತಾ ಬರಿತಾ ಅಜಿತ್ ಅಜಿತ್ ಮೇಲಿರುವಂಥ ಪ್ರೀತಿನೂ ಕೂಡ ಆ ಪತ್ರದಲ್ಲಿ ಏನೋ ಬರೆದಿರ್ತಾಳೆ. ಹಾಗೆ ಅಂತ ಅನ್ನೋದು ನೋಡ್ ನೋಡ್ಬೇಕಾ ನೋಡಬೇಕಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಅವರು ಕಾತುರದಿಂದ ಇರ್ತಾನೆ. ಸತ್ಯಣ್ಣ ಹೇಳ್ತಾ ಇರ್ತಾರೆ, ಬಿಡಬೇಡ ಅಜಿತ, ಆ ಪತ್ರ ನಿನಗೋಸ್ಕರನೇ ಬರಿತಾ ಇದ್ದಾಳೆ, ಹೇಗಾದರೂ ಮಾಡಿ ಆ ಪತ್ರನ ತಗೊಂಡು ಓದು ಅಂತ ಅಂದ್ಬಿಟ್ಟು ಈ ಕಡೆ ಸತ್ಯಣ್ಣನೂ ಕೂಡ ಒಂದು ಪ್ಲ್ಯಾನ್ನ ಹೇಳ್ಕೊಡ್ತಾ ಇರ್ತಾರೆ. ಈ ಕಡೆ ಭೂಮಿಯವರು ಆ ಪತ್ರನ ಬರಿತಾ ಇರ್ತಾಳೆ. ಹಾಗೆ ಆ ಪತ್ರನ ನಾನು ಅಜಿತ್ ಸಾಹೇಬ್ರಿಗೆ ಈಗಲೇ ಕೊಡ್ಬೆ ಕೊಡೋದು ಬೇಡ, ಹುಟ್ಟುಹಬ್ಬದ ಹುಟ್ಟುಹಬ್ಬ ಆಗುತ್ತಲ್ಲ ಅದರಲ್ಲಿ ನಾನು ಸರ್ಪ್ರೈಸಾಗಿ ಆ ಪತ್ರನ ಕೊಡ್ತೀನಿ, ಅವ್ರಿಗೆ ಎಕ್ಸೈಟ್ಮೆಂಟ್ ಆಗಿರಬೇಕು ಅಂತ ಅಂದ್ಬಿಟ್ಟು ಭೂಮಿಯವರು ಆ ಪತ್ರನ ತಗೊಂಡು ಹೋಗ್ಬಿಟ್ಟು ಕೃಷ್ಣನ ತೊಟ್ಲು ಕೆಳಗೆ ಇಡ್ತಾರೆ, ಮುಚ್ಚಿಟ್ಟಿರ್ತಾರೆ. ಹಾಗೆ ಈ ಕಡೆ ಅಜಿತ್ ಸತ್ಯಣ್ಣ ಇಬ್ಬರು ಕೂಡ ಆ ಪತ್ರನ ನೋಡಬೇಕು ಓದಬೇಕು ಅಂತ ಹೇಳಿಬಿಟ್ಟು ತುಂಬ ಎಕ್ಸೈಟ್ಮೆಂಟಲ್ಲಿ ಎಲ್ಲಿ ಎಲ್ಲಿಟ್ಟಿದ್ದಾಳೆ ಆ ಪತ್ರನ, ಎಲ್ಲಿ ಮುಚ್ಚಿಟ್ಟಿದ್ದಾಳೆ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಅಲ್ಲ, ಆ ಪತ್ರ ಬರೆದಿದ್ದೇನೋ ಸರಿ, ಎಲ್ಲಿಗೆ ಇಕ್ ಎಲ್ಲಿಗೆ ಇಟ್ಬಿಟ್ಲು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂದ್ಬಿಟ್ಟು ಈ ಕಡೆ ಅಜಿತ್ ಅವರು ನೋಡ್ತಾ ಇದ್ದಾಗ ಮೊದಲು ಹೋಗಿ ಹುಡುಕ್ಬೇಕು ಅಂತ ಹೇಳಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸತ್ಯಣ್ಣವರು ಕೂಡ ಹುಡುಕ್ತಾ ಇರ್ತಾರೆ. ಇಲ್ಲಿ ಹಾಗೆ ಅಜಿತ್ ಅವರು ಕೂಡ ಹುಡುಕ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಪ್ರೋಮೋ ಎಪಿಸೋಡ್ ಎಂಡ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.